ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದೇ ರೀತಿಯಾದಂತಹ ಪ್ರಶ್ನೋತ್ತರಗಳನ್ನಾಗಲಿ ಅಥವಾ ಸಬ್ಜೆಕ್ಟ್ಗಳ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. TET ಪರೀಕ್ಷೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾಕಂದರೆ ನಾನು ತುಂಬ ಕಮೆಂಟ್ಸ್ಗಳನ್ನು ನೋಡ್ತಾ ಇದ್ದೆ. ಕೆಲವೊಂದು ವಿಡಿಯೋಸ್ಗಳಿಗೆ ಹಾಕಿದ್ದೀರಾ ಕಮೆಂಟ್ಸ್, ಟೈಮ್ ಟೇಬಲ್ ಬಗ್ಗೆ ಮಾಡಿ, ಅದೇ ಥರ social science ನ ಯಾವ ರೀತಿ ಓದೋದು ಅದ್ರ ಬಗ್ಗೆ ಸ್ವಲ್ಪ ಟಿಪ್ಸ್ ಕೊಡಿ, ಇನ್ನು T E T hundred plus score ಮಾಡಬೇಕು ಅಂದರೆ ಯಾವ ಥರ ಓದಬೇಕು ಅದ್ರ ಬಗ್ಗೆ ಟಿಪ್ಸ್ ಕೊಡಿ ಅಂತೆಲ್ಲ ಕಮೆಂಟ್ಸ್ಗಳನ್ನು ಮಾಡ್ತಾಯಿದ್ರಿ. ಸೊ ನಾನು ತುಂಬ ಕಮೆಂಟ್ಸ್ಗೆ ರೆಸ್ಪಾನ್ಸ್ ಮಾಡಿಲ್ಲ, because ನಾನು ಒಂದೇ ವೀಡಿಯೋದಲ್ಲಿ ಎಲ್ಲವನ್ನು ಹೇಳೋಣ ಅಂತ ಅಂದ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ. So T E T ಆಸ್ಪೆ T E T ಎಕ್ಸಾಮ್ನ ಬರೆಯೋರು ಅಥವಾ TET ಪರೀಕ್ಷೆಗೆ ತಯಾರಿನ ನಡೆಸ್ತಾ ಇರೋರು, ನಾನು ಹಂಡ್ರೆಡ್ ಪ್ಲಸ್ ಸ್ಕೋರ್ ಮಾಡಬೇಕು, ಒನ್ ಟ್ವೆಂಟಿ ಪ್ಲಸ್ ಸ್ಕೋರ್ ಮಾಡಬೇಕು, ಫಸ್ಟ್ ಅಟೆಂಪ್ಟಲ್ಲೇ ನಾನು ಟಿ ಇ ಟಿನ ಕ್ಲಿಯರ್ ಮಾಡ್ಕೊಳ್ಬೇಕು ಅನ್ನೋರಿಗೆ ಈ ವಿಡಿಯೋ ಖಂಡಿತ ಹೆಲ್ಪ್ ಆಗುತ್ತೆ. ಆ್ಯಂಡ್ ಯಾವ ರೀತಿ ಎಕ್ಸಾಮ್ನ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ಕೊಬೇಕು, ಟೈಮ್ ಟೇಬಲ್ ಹೇಗೆ ಹಾಕ್ಕೊಳ್ಬೇಕು, ಕೆಲವೊಂದು ಹೆಚ್ಚುವರಿ ಸಲಹೆಗಳನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. Because ನಾನು TET ಪರೀಕ್ಷೆನ ಫಸ್ಟ್ ಅಟೆಂಪ್ಟಲ್ಲೇ ನಾನು ಹೇಗೆ PASS ಮಾಡಿಕೊಂಡೆ, ಯಾವ ರೀತಿಯಾಗಿ ಓದಿದೆ ಅನ್ನೋದನ್ನು ನಿಮ್ಮ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಈ ವಿಡಿಯೋ ಚೆನ್ನಾಗಿರುತ್ತೆ, TET ಬಗ್ಗೆ ಆಗಿರುತ್ತೆ. ಸೊ ಈ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡದೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ನಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ TET ಪರೀಕ್ಷೆ ಬಂದು ಎರಡು ಪೇಪರ್ಗಳನ್ನು ಒಳಗೊಂಡಿರುತ್ತೆ ಅಲ್ವಾ? Paper one and paper two. So paper one ಬಂದು ಒನ್ ಟು ಫಿಫ್ತ್, ಹಾಗೆ ಪೇಪರ್ ಟೂ ಬಂದು ಸಿಕ್ಸ್ತ್ ಟು ಏಯ್ತ್ ಸ್ಟ್ಯಾಂಡರ್ಡ್ಗೆ ಏನು ಟೀಚರ್ ಆಗಬೇಕು ಅಂತ ಇದ್ದೀರಾ ಅವರು ತಗೊಳ್ಳುವಂತಹ ಒಂದು ಪರೀಕ್ಷೆ ಆಗಿರುತ್ತೆ ಪೇಪರ್ ಟು. ಸೊ ನಮಗೆ ಆಲ್ರೆಡಿ ಗೊತ್ತಿದೆ ಪೇಪರ್ ಒನ್ ಆ್ಯಂಡ್ ಪೇಪರ್ ಟೂನಲ್ಲಿ ಏನೇನು ಸಿಲೆಬಸ್ ಬರುತ್ತೆ ಅಂತ. ಸೊ ಪೇಪರ್ ಒನ್ ಅಂತ ಬಂದಾಗ ನಾವು ಫೈವ್ ಸಬ್ಜೆಕ್ಟ್ಸ್ಗಳಿಗೆ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕಾಗತ್ತೆ. ಪೇಪರ್ ಟೂ ಅಂತ ಬಂದಾಗ ನಾವು ನಾಲ್ಕು ಸಬ್ಜೆಕ್ಟ್ಸ್ಗಳಿಗೆ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಪೇಪರ್ ಒನ್ನಲ್ಲಿ ನಮಗೆ ಎಕ್ಸ್ಟ್ರಾ ಒಂದು ಏನು ಬರುತ್ತೆ ಅಂತಂದರೆ ಇ ವಿ ಎಸ್ ಅನ್ನೋದು ಎಕ್ಸ್ಟ್ರಾ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ಐದು ಪೇ ಪೇಪರ್ಸ್ಗಳನ್ನ ನಾವು ಅಟೆಂಡ್ ಮಾಡಬೇಕಾಗತ್ತೆ. ಸೊ ಐದು ಸಬ್ಜೆಕ್ಟ್ಗಳನ್ನ ಅಟೆಂಡ್ ಮಾಡಬೇಕಾಗತ್ತೆ. ಗೊತ್ತಿರೋ ಹಾಗೆ ಏನು ಸೈಕಾಲಜಿ ಆಗಿರ್ಬೋದು, ಹಾಗೆಯೇ ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಅದರ ಜೊತೆಗೆ ಗಣಿತ ಮತ್ತು ಪರಿಸರ ಅಧ್ಯಯನ, ಇದೆಲ್ಲವೂ ಎಷ್ಟು ಥರ್ಟಿ ಥರ್ಟಿ ಮಾರ್ಕ್ಸಿಗಿರುತ್ತೆ. ಫಿಫ್ಟೀನ್ ಮಾರ್ಕ್ಸ್ ಬಂದುಬಿಟ್ಟು ನಿಮಗೆ ಏನು ಪಠ್ಯ ಪಠ್ಯಕ್ರಮದಲ್ಲಿರುತ್ತೋ ಅದಿರುತ್ತೆ. ಮತ್ತು ಇನ್ನೂ ಹದಿನೈದು ಮಾರ್ಕ್ಸ್ ಬಂದುಬಿಟ್ಟು ನಿಮಗೆ ಪೆಡಗಾಗಿಯಲ್ಲಿ ಕೇಳೋ ಅಂಥದ್ದು. ಸೊ ಥರ್ಟಿ ಮಾರ್ಕ್ಸ್ ಎಲ್ಲದಕ್ಕೂ ಕೂಡ. ಇನ್ನು ಪೇಪರ್ ಟೂ ಅಂತ ಬಂದಾಗಲೂ ಕೂಡ ನಿಮಗೆ ಸೈಕಾಲಜಿ ಇರುತ್ತೆ, ಲ್ಯಾಂಗ್ವೇಜ್ ಒನ್ ಕನ್ನಡ ಇರುತ್ತೆ, ಹಾಗೆ ಲ್ಯಾಂಗ್ವೇಜ್ ಟೂ ಇಂಗ್ಲೀಷ್ ಇರುತ್ತೆ. ಮತ್ತು ನಿಮ್ಮ ಒಂದು ಆಯ್ಕೆಯ ವಿಷಯಗಳು ಯಾವುದು, ನೀವು ಸೈನ್ಸ್ ತೊಗೊಂಡಿದ್ದೀರಾ ಅಥವಾ ಮ್ಯಾಥ್ಸ್ ತೊಗೊಂಡಿದ್ದೀರಾ ಇಲ್ಲ ಸೋಷಿಯಲ್ ಸ್ಟಡೀಸ್ ತೊಗೊಂಡಿದ್ದೀರಾ, ಸೊ ಇದ್ರ ಬಗ್ಗೆ ಇರೋ ಅಂಥದ್ದು ನಿಮಗೆ ಗೊತ್ತೇ ಇದೆ. ಇದೆಲ್ಲ ಕಾಮನ್ ಆಗಿ ಗೊತ್ತಿರುವಂತಹ ಒಂದು ವಿಚಾರಗಳು. ಸೊ ನಮಗೆ TET ಪರೀಕ್ಷೆ ಬಗ್ಗೆ ಗೊತ್ತಿದೆ. ಸೊ TET ಪರೀಕ್ಷೆಯಲ್ಲಿ ಕೇಳುವಂತಹ ಪಠ್ಯಕ್ರಮಗಳ ಬಗ್ಗೆ ಗೊತ್ತಿದೆ, ಎಲ್ಲ ಗೊತ್ತಿದ್ದು ನಮಗೆ TETಯ ಪಠ್ಯಕ್ರಮಗಳನ್ನು ಓದೋದಕ್ಕೆ ಆಗ್ತಾ ಇಲ್ಲ, ಟೈಮ್ ಸಿಗ್ತಾ ಇಲ್ಲ, ನಮ್ಗೆ ಹೇಗೆ ಟೈಮ್ ಟೇಬಲ್ನ ರೆಡಿ ಮಾಡ್ಕೊಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಟೈಮ್ ಮ್ಯಾನೇಜ್ಮೆಂಟ್ ನಮ್ಗೆ ಸಾಕಾಗ್ತಿಲ್ಲ, ಗೊತ್ತಾಗ್ತಾ ಇಲ್ಲ ಹೇಗೆ ಮಾಡೋದು ಅಂತ ತುಂಬ ಜನ ಕನ್ಫ್ಯೂಷನಲ್ಲಿ ಇರ್ತೀರಾ. ಸೊ ಕೆಲವರು ವರ್ಕ್ ಮಾಡೋಕ್ಕೆ ಹೋಗ್ತಾ ಇರ್ತೀರಾ, nine to four o'clock ತನಕ ನೀವು ಶಾಲೆಯಲ್ಲೇ ಇರ್ತೀರಾ ಅಥವಾ ಬೇರೆ ಕೆಲಸಗಳಲ್ಲಿ ಮಗ್ನರಾಗಿರ್ತೀರಾ. ಸೊ ಸಿಗುವಂತಹ ಟೈಮಲ್ಲಿ ಇಷ್ಟು ಸಬ್ಜೆಕ್ಟ್ಸ್ಗಳನ್ನು ನಿಮಗೆ ಕವರ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಈ ಎಕ್ಸಾಮ್ ಅಂತ ಬಂದಾಗ ಎಷ್ಟೋ ಜನ ಟೀಚರ್ಸ್ ಏನು ಮಾಡ್ತಾರೆ ಅಂತಂದರೆ TET ಎಕ್ಸಾಮ್ನ ದೃಷ್ಟಿಯಿಂದಲೇ ಶಾಲೆಯನ್ನು ಬಿಟ್ಟು, ಅಂದರೆ ಅತಿಥಿ ಶಿಕ್ಷಕರಾಗಿ ಹೋಗುವವರಾಗಿರ್ಬೋದು ಅಥವಾ ಪ್ರೈವೇಟ್ ಪ್ರೈವೇಟ್ ಶಾಲೆಗಳಿಗೆ ಶಿಕ್ಷಕರಾಗಿ ಹೋಗುವಂಥವ್ರಾಗಿರ್ಬೋದು, ಎಕ್ಸಾಮ್ ಟೈಮಲ್ಲಿ ಏನು ಮಾಡ್ತಾರೆ, ಶಾಲೆಯನ್ನು ಬಿಟ್ಟು ಓದೋದಕ್ಕೆ ಅಂತಲೇ ಕುತ್ಕೊತಾರೆ. ಸೊ ಇಷ್ಟು ಎಕ್ಸಾಮ್ನ ಸೀರಿಯಸ್ ಆಗಿ ತಗೊಳ್ಳುವಂತಹ ಒಂದು ಸಂದರ್ಭ ಬಂದುಬಿಟ್ಟಿದೆ. ಸೊ ಹಾಗಾಗಿ ನಾನು ಇವ ಇವತ್ತು ಒಂದು ಎಕ್ಸಾಮ್ ಪ್ರಿಪ್ರೇಷನ್ ಬಗ್ಗೆ ನಾನು ನಿಮಗೆ ಹೇಳಬೇಕು ಅಂತ ಅಂದ್ಕೊಂಡು ಸಿದ್ಧತೆಯನ್ನು ಹೇಗೆ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ನಾವು ಫಸ್ಟಿಗೆ ನಾವು ಯಾವ ರೀತಿಯಾಗಿ ಓದ್ಕೊಳ್ಬೇಕು, ಸೊ ನಾವು ಓದುವಂತಹ ಒಂದು ಕ್ರಮ ಹೇಗಿರಬೇಕು, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಓದಬೇಕು ಅನ್ನೋದು. ಸೊ ಶಾಲೆಗೆ ಹೋಗುವವರಾದ್ರೆ, ಅಂದರೆ ಟೀಚರ್ಸ್ ಏನು ಶಾಲೆಗೆ ನೀವು ಹೋಗಿ ಕೆಲಸ ಮಾಡ್ಕೊಂಡು ಮನೆಗೆ ಬಂದು ಓದೋರಾದರೆ ಮಿನಿಮಮ್ ಅಂತಂದರೆ ನೀವು ಎಷ್ಟು ಗಂಟೆ ಓದಬೇಕು. ಇಲ್ಲ ನಾನು ಮನೆಯಲ್ಲೇ ಇರ್ತೀನಿ, ಮನೇಲಿ ಇದ್ಕೊಂಡು ಮನೆ ಕೆಲಸಗಳನ್ನ ಮಾಡ್ಕೊಂಡು ಓದ್ಕೊಳ್ತೀನಿ ಅಂತಂದರೆ ನೀವು ಎಷ್ಟು ಗಂಟೆ ತನಕ ಓದ್ಕೊಳ್ಬೋದು, ಎಷ್ಟು ಗಂಟೆನ ನೀವು ಯೂಟಿಲೈಸ್ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ನೋಡೋದಾದರೆ, ಸೊ ದಿನಕ್ಕೆ ಕನಿಷ್ಠ ಅಂತ ಅಂದರೂ ನಾವು ಫೋರ್ ಟು ಫೈವ್ ಅವರ್ಸ್, ನಾಲ್ಕರಿಂದ ಐದು ಗಂಟೆಗಳ ಕಾಲ ನಾವು ಓದೋದಕ್ಕೆ ಅಂತ ಮೀಸಲಿಡಬೇಕು. ಸೊ ಈ ನಾಲ್ಕರಿಂದ ಐದು ಗಂಟೆಗಳ ಸಮಯದಲ್ಲಿ ನಾವೇನು ಮಾಡಬೇಕಂತಂದರೆ ನಮ್ಮ ಒಂದು ಪಠ್ಯಕ್ರಮ ಏನಿದೆ ಎಷ್ಟು ಸಾಧ್ಯ ಆಗುತ್ತೋ ಒಂದು ದಿನದಲ್ಲಿ ಮುಗಿಸುವಂತಹ ಒಂದು ಪ್ರಯತ್ನವನ್ನು ಮಾಡಬೇಕು. ಒಂದಿನದಲ್ಲಿ ಮುಗಿಸೋದು ಅಂತಂದರೆ ನಾವು ಏನು ಟಾಪಿಕ್ನ ತೊಗೊಂಡಿರ್ತೀವಲ್ಲ, ಸೊ ಇವಾಗ ಒಂದು ಮೂವತ್ತ ಎರಡು ಲೆಸನ್ಸ್ ಇರುತ್ತೆ ಅಂತ ಅನ್ಕೋಣ. ಆ ಮೂವತ್ತೆರಡು ಲೆಸನ್ಸಲ್ಲಿ ಒಂದು ಲೆಸನನ್ನು ನಾವು ಇವತ್ತು ಮುಗಿಸ್ಬೇಕು ಅಂತಂದರೆ ಇವತ್ತು ಮುಗಿಸ್ಲೇಬೇಕು. ಮುಗಿಸಿ ಆದಮೇಲೆ ಆ ಒಂದು ಲೆಸನ್ಗೆ ಸಂಬಂಧಪಟ್ಟ ಹಾಗೆ ಕೀ ಪಾಯಿಂಟ್ಸ್ನ ಮಾಡ್ಕೊಳ್ಬೇಕಾಗುತ್ತೆ. ನಿಮಗೆ ಓದುವಾಗ ಗೊತ್ತಾಗುತ್ತಲ್ವ, ಸೊ ಯಾವುದು ಇಂಪಾರ್ಟೆಂಟ್ ಆಗಿರುತ್ತೆ, ಒಂದು ಯುದ್ಧ ಆಗಿರ್ಬೋದು ಅಥವಾ ಒಂದು ಇಸುವಿ ಆಗಿರ್ಬೋದು, ಒಂದು ಘಟನೆ ಆಗಿರ್ಬೋದು, ಒಂದು ರಾಜಮನೆತನದ ಬಗ್ಗೆ ಆಗಿರ್ಬೋದು, ರಾಜನಿಗೆ ಇದ್ದಂತಹ ಒಂದು ಬಿರುದು ಆಗಿರ್ಬೋದು. ಸೊ ಇದೆಲ್ಲವೂ ಕೂಡ ಏನಾಗುತ್ತೆ, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಓದಿದಂತಹ ಒಂದು ಲೆಸನ್ನನ್ನು ನೀವೇನು ಮಾಡಬೇಕಾಗುತ್ತೆ, ನಾನು ಏನು ಓದಿದೆ ಅನ್ನೋದನ್ನು ಒಂದು ಕೀ ಪಾಯಿಂಟ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಸೊ ಒಂದು ಲೆಸನ್ ಒಂದು ದಿನದಲ್ಲಿ ಅಂದರೆ ನಾಲ್ಕರಿಂದ ಐದು ಗಂಟೆ ಏನು ಟೈಮ್ ಒಂದು ದಿನದಲ್ಲಿ ಕೊಟ್ಟರೆ ಆ ದಿನದಲ್ಲಿ ಆ ಒಂದು ಕಾನ್ಸೆಪ್ಟನ್ನು ನೀವು ಮುಗಿಸ್ಬೇಕಾಗುತ್ತೆ. ಸೊ ನೀವು ಮನೆಯಲ್ಲೇ ಇರ್ತೀರಿ, ಏನೂ ಕೆಲಸ ಇಲ್ಲ ಅಂತಂದರೆ ನೀವು ಅಟ್ಲೀಸ್ಟ್ ಮಿನಿಮಮ್ ಅಂತ ಅಂತಂದರೂ ನೀವು ಸಿಕ್ಸ್ ಟು ಏಯ್ಟ್ ಅವರ್ಸ್ ನೀವು ಆರಾಮಾಗಿ ಕುತ್ಕೊಂಡು ಮನೆಯಲ್ಲಿ ಓದ್ಕೊಳ್ಬೋದು. ಸೊ ನೀವು ನಿಮಗೆ ಟೈಮ್ ಇತ್ತು ಅಂತಂದರೆ more than six to eight hours ಕೂಡ ನೀವು ಓದ್ಕೊಳ್ಬೋದು. ಸೊ ನೆಕ್ಸ್ಟ್ ಏನು ಮಾಡಬೇಕು, ನೀವು ಮೊದಲು ಕಾನ್ಸೆಪ್ಟನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನೀವು ಯಾವ ಕಾನ್ಸೆಪ್ಟನ್ನು ಓದ್ತಾ ಇದ್ದೀರಾ ಅದ್ರ ಬಗ್ಗೆ ನೀವು ನೀಟಾಗಿ ಅರ್ಥ ಮಾಡಿಕೊಂಡು ನೀವು ಓದ್ಕೊಳ್ಬೇಕಾಗುತ್ತೆ. ಆಮೇಲೆ ನೀವು ಫಸ್ಟು ಥಿಯರಿ ಏನು ಓದಿರ್ತೀರಿ ಅಲ್ಲ, ಆ ಥಿಯರಿಗೆ ಸಂಬಂಧಪಟ್ಟ ಹಾಗೆ ನೀವೇ ಓನಾಗಿ ಆಬ್ಜೆಕ್ಟಿವ್ ಟೈಪ್ಸ್ ಕ್ವಶನನ್ನು ಫ್ರೇಮ್ ಮಾಡಿ ಯಾವ ರೀತಿಯಾಗಿ ಇದನ್ನು ಟ್ರಿಕ್ಸ್ ಮಾಡಿ ಹೇಗೆ ತಿರುಗಿಸಿ ಮುರುಗಿಸಿ ಈ ಒಂದು ಪ್ಯಾರಾಗ್ರಾಫಲ್ಲಿ ಕ್ವೆಶನನ್ನು ಫ್ರೇಮ್ ಮಾಡ್ಬೋದು ಅನ್ನುವಂತಹ ಒಂದು ಮೈಂಡ್ಸೆಟ್ಟನ್ನು ಇಟ್ಕೊಂಡು ನೀವೇನು ಮಾಡಬೇಕಾಗುತ್ತೆ, ಆ ಕಾನ್ಸೆಪ್ಟನ್ನು ಅರ್ಥ ಮಾಡಿಕೊಂಡು ಓದ್ಕೊಳ್ಬೇಕಾಗುತ್ತೆ. ನಿಮಗೆ ನೀವೇ ಆಬ್ಜೆಕ್ಟಿವ್ ಟೈಪ್ಸ್ ಕ್ವೆಶನ್ಸನ್ನು ಫ್ರೇಮ್ ಮಾಡ್ಕೊಳ್ಬೇಕಾಗತ್ತೆ. ಆ ನಂತರ ನೀವು ಏನು ಅಧ್ಯಯನ ಮಾಡಿರ್ತೀರ ಆ ದಿನ ಮಲಗಬೇಕಾದ್ರೆ ಒಂದು ಸಲ ರಿವೈಸ್ ಮಾಡಿ. ಎಷ್ಟು ಸಬ್ಜೆಕ್ಟ್ಗಳನ್ನು ನೀವು ಓದಿದ್ದೀರಿ, ಏನೆಲ್ಲ ಕಾನ್ಸೆಪ್ಟ್ಗಳನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಿ, ಎಷ್ಟು ನೆನಪಲ್ಲಿ ಉಳ್ಕೊಂಡಿದೆ. ಓದಿ ಆಗಿ ಊಟ ಎಲ್ಲ ಆಗಿ ನೀವು ಬೆಡ್ ಟೈಮ್ಗೆ ಹೋಗಬೇಕಾದ್ರೆ ಏನು ಓದಿದ್ದೀರಾ, ಅದ್ರಲ್ಲಿ ಎಷ್ಟು ನಿಮಗೆ ನೆನಪಲ್ಲಿ ಉಳ್ಕೊಂಡಿದೆ ಅನ್ನೋದನ್ನು ನೀವು ಒಂದ್ಸಲ ರಿವೈಸ್ ಮಾಡ್ಕೋಬೇಕಾಗತ್ತೆ. ಇಷ್ಟೆಲ್ಲ ಮಾಡೋದ್ರ ಜೊತೆಗೆ ವಾರಕ್ಕೆ ಒಂದು ಸಲ ನೀವೇನು ಮಾಡಬೇಕಾಗತ್ತೆ, ಮಾಕ್ ಟೆಸ್ಟನ್ನು ತೊಗೊಳ್ಬೇಕಾಗತ್ತೆ. ಸೊ ಇಷ್ಟನ್ನು ನೀವು ಎಕ್ಸಾಮ್ ಮುಗಿಯೋಷ್ಟ್ರೊಳಗಡೆ, ಅಂದರೆ ಎಕ್ಸಾಮ್ ಶುರು ಆಗೋಷ್ಟ್ರೊಳಗಡೆ ನೀವು ಡೈಲಿ ಇದೇ ಥರ ರೊಟೀನ್ನ ಫಾಲೋ ಮಾಡ್ಕೊತಾ ಬಂದರೆ ಖಂಡಿತ ನೀವು ಅಂದ್ಕೊಂಡಿರೋದಕ್ಕಿಂತ ಜಾಸ್ತಿ ಸ್ಕೋರ್ನ ನೀವು ಮಾಡ್ತಾ ಹೋಗ್ಬೋದು. ತುಂಬ ಜನ ಕೇಳುವಂತಹ ಪ್ರಶ್ನೆ ಏನಪ್ಪ ಅಂತಂದರೆ, ಯಾವ ಬುಕ್ಸ್ನ ಓದಿದ್ರೆ ಬೆಸ್ಟ್, ಯಾವ ಬುಕ್ಸ್ನ ಓದಿದ್ರೆ ಒಳ್ಳೆ ಸ್ಕೋರ್ ಮಾಡ್ಬೋದು ಅಂತ ಹೇಳಿ. ಸೊ ನನ್ನ ಪ್ರಕಾರ, ನನ್ನ ಒಂದು ಸ್ವಂತ ಎಕ್ಸ್ಪೀರಿಯನ್ಸ್ನ ಪ್ರಕಾರ ಹೇಳೋದಾದರೆ, ನಾನು ಓದಿರೋದು ಎರಡೇ ಬುಕ್. ಸೊ ನಾನು ಸೈಕಾಲಜಿ ಅಂತ ಬಂದಾಗ ಶೈಕ್ಷಣಿಕ ಮನೋವಿಜ್ಞಾನ ವಾಮದೇವಪ್ಪನವರ ಒಂದು ಬುಕ್ಸನ್ನು ನಾನು ರೆಫರ್ ಮಾಡಿದೆ. ಅದರ ಜೊತೆಗೆ ಆರನೇ ಕ್ಲಾಸಿಂದ ಹತ್ತನೇ ತರಗತಿಯವರೆಗೆ ಇರುವಂತಹ ಎಲ್ಲ social science, ಮ್ಯಾಥ್ಸ್ ಹಾಗೆ ಸೈನ್ಸ್ ರಿಲೇ ರಿಲೇಟೆಡ್ ಬುಕ್ಸ್ಗಳನ್ನು ಕುತ್ಕೊಂಡು ಓದಿದೆ. ತ್ರೀ ಮಂತ್ಸ್ ನೀಟಾಗಿ ಕುತ್ಕೊಂಡು ಓದಿದೆ. ಸೊ ಫಸ್ಟ್ ಅಟೆಂಪ್ಟಲ್ಲೇ ನಂದು ಕ್ಲಿಯರ್ ಆಗಿದೆ. ನಾನು ಸಜೆಸ್ಟ್ ಮಾಡೋದು ಒಂದೇ, ನೀವು N C R T books ಹಾಗೆ K S E B ಪಠ್ಯಪುಸ್ತಕಗಳು ಏನಿದೆ ಒಂದನೇ ಕ್ಲಾಸಿಂದ ಸಾರಿ ಆರನೇ ಕ್ಲಾಸಿಂದ ಹನ್ನೆರಡನೇ ತರಗತಿಯವರೆಗೆ ಬುಕ್ಸ್ ಸಿಕ್ಕಿದ್ರು ಕೂಡ ನೀವು ಆ ಬುಕ್ಸನ್ನು ತಗೊಂಡು ರೆಫರ್ ಮಾಡಿ. ಬೇರೆ ಯಾವುದೇ ಬುಕ್ಸ್ನ ಅಗತ್ಯ ಇಲ್ಲ ನನ್ನ ಪ್ರಕಾರ. ಇವಾಗ ಯಾವುದೇ ಪುಸ್ತಕ ಮಳಿಗೆಗಳಲ್ಲಿಯೂ ಕೂಡ ಕರ್ನಾಟಕ ಸರ್ಕಾರದ ಪಠ್ಯಪುಸ್ತಕಗಳು ಸಿಗ್ತಾ ಇಲ್ಲ. ಸೊ ಹಾಗಾಗಿ ನೀವು ಏನು ಮಾಡಬೇಕಂದ್ರೆ ಆನ್ಲೈನಲ್ಲಿ ತುಂಬ ವೆಬ್ಸೈಟ್ಗಳಲ್ಲಿ ಕರ್ನಾಟಕ ಸರ್ಕಾರದ ಪಠ್ಯಪುಸ್ತಕಗಳು ಸಿಗುತ್ತೆ, ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ನೀವು ಅಕ್ಕಪಕ್ಕ ಇರುವಂತಹ ಚಿಕ್ಕ ಮಕ್ಕಳ ಹತ್ರ ನೀವು ಬುಕ್ಸ್ನ ಕಲೆಕ್ಟ್ ಮಾಡಿಕೊಂಡು ಓದ್ಕೊಳ್ಬೋದು. ಇಲ್ಲಾಂದರೆ ಖುದ್ದಾಗಿ ನೀವೇ ಶಾಲೆಗೆ ಹೋಗಿ ಅಲ್ಲಿ ಮುಖ್ಯಸ್ಥರನ್ನು ನೀವು ಭೇಟಿಯಾಗಿ ಬುಕ್ಸ್ಗಳನ್ನ ಕೇಳಿದರೆ ಅವರೇ ಕೊಡ್ತಾರೆ. ಸೊ ಕಲೆಕ್ಟ್ ಮಾಡ್ಕೊಂಡು ಬಂದು ಓದ್ಬೋದು. ನನ್ನ ಪ್ರಕಾರ ಬೇರೆ ಯಾವುದೇ ಬುಕ್ಸ್ನ ಪರ್ಚೇಸ್ ಮಾಡಿ ದುಡ್ಡು ವೇಸ್ಟ್ ಮಾಡಿ ಪರ್ಚೇಸ್ ಮಾಡಿ ಓದೋದಕ್ಕಿಂತ ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಈ ಇಷ್ಟೂ ತರಗತಿಗಳ ಪುಸ್ತಕಗಳನ್ನು ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿರುವಂತಹ ವಿದ್ಯಾರ್ಥಿಗಳ ಹತ್ರ ಕಲೆಕ್ಟ್ ಮಾಡಿಕೊಂಡು ಓದಿದರೆ ನೀವು ಖಂಡಿತ ಹಂಡ್ರೆಡ್ ಅಲ್ಲ ಒನ್ ಫಿಫ್ಟಿ ಮಾರ್ಕ್ಸಿಗೆ ಒನ್ ಫಿಫ್ಟಿನೇ ಸ್ಕೋರ್ ಮಾಡ್ತೀರಾ. ಸೊ ಹಾಗಾಗಿ ನಾನು ಬುಕ್ಸ್ ವಿಚಾರ ಅಂತ ಬಂದಾಗ ನಾನು ಪಠ್ಯಪುಸ್ತಕಗಳನ್ನು ಪ್ರಿಫರ್ ಮಾಡ್ತೀನಿ ಜಾಸ್ತಿ. ಸೊ ನೀವು ಕೂಡ ಸಾಧ್ಯ ಆದಷ್ಟು ಪಠ್ಯಪುಸ್ತಕಗಳನ್ನು ಓದೋದಕ್ಕೆ ಪ್ರಯತ್ನ ಮಾಡಿ. ಸೊ ಎಕ್ಸಾಮ್ಗೆ ಇನ್ನೇನು ಸ್ವಲ್ಪ ದಿನನೇ ಇರೋದ್ರಿಂದ, I mean May first ವೀಕಲ್ಲೇ ಎಕ್ಸಾಮ್ನ ಕಾಲ್ ಮಾಡ್ತಾರೆ ಅನ್ನುವಂತಹ ಒಂದು ಸುದ್ದಿ ಎಲ್ಲ ಕಡೆ ಹರಿದಾಡ್ತಿರೋದ್ರಿಂದ ಈಗಲಿಂದನೇ ಕುತ್ಕೊಂಡು ನೀವು ಓದಿದ್ರೆ ಖಂಡಿತವಾಗ್ಲೂ ಕೂಡ ಈ ಸಲ ಪರೀಕ್ಷೆಯಲ್ಲಿ ನೀವು ಒಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡಿ ಮಾಡ್ಬೋದು. ಸೊ ಇದಿಷ್ಟು ಏನು ಬುಕ್ಸ್ಗಳ ಬಗ್ಗೆ ಆಯಿತು. ಸೊ ಇನ್ನು ಟೈಮ್ ಟೇಬಲ್ ಅಂತ ಬಂದಾಗ ನಾನು ಒಂದು ಸಣ್ಣ ಟೈಮ್ ಟೇಬಲ್ನ ಪ್ರಿಪೇರ್ ಮಾಡಿದ್ದೀನಿ. ಸೊ ಅದು ನೋಡಿ ನಿಮಗೆ ಅನುಕೂಲ ಹೇಗಾಗಿ ನಿಮ್ಮ ಒಂದು ಅನುಕೂಲತೆಗೆ ತಕ್ಕ ಹಾಗೆ ನೀವು ಅದನ್ನು ಮಾಡಿಫೈ ಮಾಡ್ಕೊಳ್ಬೋದು. ಸೊ ಇಲ್ಲಿ ಬೆಳಗ್ಗೆ ಸಿಕ್ಸ್ ಟು ಸೆವೆನ್ ಏನು ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಸಬ್ಜೆಕ್ಟನ್ನು ಹಾಕಿದ್ದೀನಿ. ಸೊ ಕಾನ್ಸೆಪ್ಟ್ಸ್ ಮತ್ತು ಪ್ರಶ್ನೋತ್ತರ, ಏನು ಕಾನ್ಸೆಪ್ಟ್ ಇದೆ ಅದನ್ನು ಥಿಯರಿನ ಅರ್ಥ ಮಾಡಿಕೊಂಡು ಅದಕ್ಕೆ ರಿಲೇಟೆಡ್ ಆಗಿ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ನೀವು ಓದ್ಕೊಳ್ಬೋದು ಅಂತ. So ten to eleven Kannada language one, ಹಾಗೆಯೇ ಮಧ್ಯಾಹ್ನ ಎರಡರಿಂದ ಮೂರು ಇಂಗ್ಲೀಷ್, ಮತ್ತು ಸಿಕ್ಸ್ ಟು ಸೆವೆನ್ ಗಣಿತ, ಸಮಾಜ ವಿಜ್ಞಾನ ನಿಮ್ಮ ನಿಮ್ಮ ಸಬ್ಜೆಕ್ಟ್ ಏನಿದೆ ಅದು, ಹಾಗೆಯೇ ಎಂಟರಿಂದ ಒಂಬತ್ತು ಪ್ರೀವಿಯಸ್ ಪೇಪರ್ಸ್, ಕ್ವಶನ್ ಪೇಪರ್ಸ್ ಏನಿದೆ ಅದನ್ನು ಸಾಲ್ವ್ ಮಾಡಿ ಮಾಡ್ಬೋ ಮಾಡಬೇಕು. ಹಾಗೆಯೇ ಮಾಕ್ ಟೆಸ್ಟನ್ನ ನಿಮಗೆ ನೀವೇ ಕೊಟ್ಕೊಳ್ಬೇಕಾಗುತ್ತೆ. ಅದರ ಜೊತೆಗೆ ಕೆಲವೊಂದಷ್ಟು ಆನ್ಲೈನ್ ಕ್ಲಾಸಸ್ನ ನೀವು ಅಟೆಂಡ್ ಮಾಡಬೇಕಾಗುತ್ತೆ. ಲೈಕ್ ಇವಾಗ ಯೂಟ್ಯೂಬಲ್ಲಿ ಸುಮಾರು ಚಾನಲ್ಗಳಲ್ಲಿ ಏನು ಈ TET ರಿಲೇಟೆಡ್ ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದಾರೆ, ಅದೆಲ್ಲವನ್ನು ಕೂಡ ನೀವು ನೋಡಿ. ಒಂದೊಂದು ಚಾನಲಲ್ಲಿ ಒಂದೊಂದು ರೀತಿಯಂತಹ ವೀಡಿಯೋಸ್ಗಳನ್ನ ಮಾಡ್ತಾರೆ, ಡಿಫ್ರೆಂಟ್ ಡಿಫ್ರೆಂಟ್ ಕ್ವಶನ್ಸ್ನ ಫ್ರೇಮ್ ಮಾಡಿ ಕೊಡ್ತಾರೆ. ಸೊ ಹಾಗಾಗಿ ಕೆಲವೊಂದಷ್ಟು ಆನ್ಲೈನಲ್ಲಿ ಸಿಗುವಂತಹ ವೀಡಿಯೋಸ್ಗಳನ್ನು, TET ರಿಲೇಟೆಡ್ ವೀಡಿಯೋಸ್ಗಳನ್ನು ನೀವು ನೋಡೋದ್ರಿಂದ, ಆ ನೋಡಿರೋದನ್ನು ನಿಮ್ಮ ಒಂದು ಬುಕ್ಸ್ಗಳಲ್ಲಿ ಪಾಯಿಂಟ್ ಔಟ್ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಕೂಡ ಈ ರೀತಿ ಮಾಡೋದ್ರಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಪ್ಲಸ್ ಫಸ್ಟ್ ಅಟೆಂಪ್ಟಲ್ಲೇ ನೀವು TET ಪರೀಕ್ಷೆಯನ್ನು ಆರಾಮಾಗಿ ಯಾವುದೇ ತಲೆನೋವು ಇಲ್ದಿರ ನೀವು PASS ಮಾಡ್ಕೊಳ್ಬೋದು. ಜೊತೆಗೆ ಹಾರ್ಡ್ ವರ್ಕ್ ಮಾಡೋದಕ್ಕಿಂತ ಈ ಸ್ಮಾರ್ಟ್ ವರ್ಕ್ ಮಾಡಬೇಕಾಗುತ್ತೆ. ಸೊ ಸ್ಮಾರ್ಟ್ ವರ್ಕ್ ಹೇಗೆ ಮಾಡೋದು? ಎಲ್ಲ ಸಬ್ಜೆಕ್ಟ್ಗಳನ್ನ ತೊಗೊಂಡು ಒಂದೇ ಸಲ ಕುತ್ಕೊಂಡು ಓದೋದಕ್ಕಿಂತ ಒಂದು ದಿನಕ್ಕೆ ನಾನು ಇಷ್ಟು ಸಬ್ಜೆಕ್ಟನ್ನು ಮುಗಿಸ್ತೀನಿ ಅಂತ ಅಂದ್ಕೊಂಡು ಕುತ್ಕೊಂಡು ಅದನ್ನು ನೀಟಾಗಿ ಆರಾಮಾಗಿ ಕುತ್ಕೊಂಡು ಓದಿ ಆದಮೇಲೆ ನೈಟ್ ಒಂದು ಸಲ ರಿವೈಸ್ ಮಾಡಿ, ಟೂ ಡೇಸ್ ಆದಮೇಲೆ ಒಂದು ಸಲ ರಿವೈಸ್ ಮಾಡಿ, ಕೊನೆಗೆ ಥರ್ಡ್ ರಿವಿಷನ್ ಬಂದು ಒನ್ ವೀಕ್ ಆದಮೇಲೆ ಮಾಡಿ. ಸೊ ಮೂರು ಮೂರರಿಂದ ನಾಲ್ಕು ಸಲ ಏನು ಓದಿರ್ತೀರ ಅದನ್ನು ರಿವಿಷನ್ ಮಾಡ್ಕೊತಾ ಮಾಡ್ಕೊತಾ ಬಂತು ಅಂತಂದರೆ ಅದು ನಿಮ್ಮ ಮೈಂಡಲ್ಲಿ ಹಾಗೆ ಸ್ಟೋರ್ ಆಗಿರುತ್ತೆ. ನೀವು ಮರಿತೀನಿ ಅನ್ನೋದು ಮರೆಯೋಕ್ಕೆ ಬಿಡಲ್ಲ ನಿಮಗೆ. ಸೊ ಹಾಗಾಗಿ ರಿವಿಷನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಆಮೇಲೆ ಇತ್ತೀಚೆಗೆ ಒಂದು ರೆಕಾರ್ಡ್ಗಳನ್ನ ನಾನು ಕೇಳ್ತಾ ಇದ್ದೀನಿ. ಏನು ಸಹಾಯವಾಣಿ ನಂಬರ್ ಏನಿದೆ ಅದಕ್ಕೆ ಕಾಲ್ ಮಾಡಿ, ಈ ಆನ್ಲೈನಲ್ಲಿ ಎಕ್ಸಾಮ್ ಆಗುತ್ತಾ ಆಫ್ಲೈನಲ್ಲಿ ಎಕ್ಸಾಮ್ ಆಗುತ್ತಾ ಅಂತ. ಸೊ ಯಾರಿಗೂ ಗೊತ್ತಿಲ್ಲ ಆನ್ಲೈನಲ್ಲಿ ಎಕ್ಸಾಮ್ ಆಗುತ್ತಾ ಆಫ್ಲೈನಲ್ಲಿ ಎಕ್ಸಾಮ್ ಆಗುತ್ತಾ ಅಂತ. ಸೊ ಆನ್ಲೈನಲ್ಲಿ ಆದರೂ ಆಗಲಿ ಆಫ್ಲೈನಲ್ಲಿ ಆದರೂ ಆಗಲಿ ಹೇಗೆ ಬೇಕಾದರೂ ಎಕ್ಸಾಮ್ ಮಾಡಲಿ, ಬಟ್ ನಮ್ಮ ಒಂದು ಪ್ರಿಪ್ರೇಷನ್ ಏನಿದೆ ಅವರು ಹೇಗೆ ಮಾಡಿದ್ರು ಕೂಡ ನಾನು ಬರಿತೀನಿ ಅನ್ನೋ ಥರ ಇರಬೇಕು. ಸೊ ಅದಕ್ಕೋಸ್ಕರ ಆನ್ಲೈನ್ ಎಕ್ಸಾಮ್ ಆಫ್ಲೈನ್ ಎಕ್ಸಾಮ್ ಅಂತ ನೀವು ತಲೆ ಕೆಡಿಸ್ಕೊಳ್ಬೇಡಿ. ಸೊ ನೋಟಿಫಿಕೇಷನ್ ಬಂದಿದ ತಕ್ಷಣವೇ ಗೊತ್ತಾಗುತ್ತೆ ಆನ್ಲೈನ್ ಆಫ್ಲೈನ್ ಅಂತ. ನನ್ನ ಪ್ರಕಾರ ಯಾವುದೇ ಕಾರಣಕ್ಕೂ ಆನ್ಲೈನಲ್ಲಿ ಮಾಡೋದಿಲ್ಲ ಅಂತ ಭಾವಿಸ್ತೀನಿ. ಯಾಕಂತಂದರೆ ಅಷ್ಟು ಫೆಸಿಲಿಟಿ, ಅಷ್ಟು ಕಂಪ್ಯೂಟರ್ಸ್ ನಮ್ಮ ಕರ್ನಾಟಕದಲ್ಲಿ ಇಲ್ಲದೇ ಇರೋದ್ರಿಂದ ಬ್ಯಾಚ್ ವೈಸ್ ಮಾಡಬೇಕಾಗುತ್ತೆ. ಸೊ ಬ್ಯಾಚ್ ವೈಸ್ ಮಾಡೋದ್ರಿಂದ ಕ್ವೆಶನ್ ಪೇಪರ್ಸ್ನ ಪದೇ ಪದೇ ಚೇಂಜ್ ಮಾಡಬೇಕಾಗುತ್ತೆ. ಒಬ್ಬ ಒಂದು ಬ್ಯಾಚ್ಗೆ ಕೊಟ್ಟಂತಹ ಕ್ವೆಶನ್ ಪೇಪರ್ನ ಇನ್ನೊಂದು ಬ್ಯಾಚ್ಗೆ ಕೊಡೋಕ್ಕಾಗಲ್ಲ. ಸೊ ಆ ಥರ ಲಕ್ಷಾಂತರ ಮಂದಿ TET ಬರೆಯುವಂಥ TET ಪರೀಕ್ಷೆನ ಬರೆಯುವಂತಹ ಸ್ಟೂಡೆಂಟ್ಸ್ ಇದ್ದಾರೆ. ಸೊ ಅವರೆಲ್ಲರಿಗೋಸ್ಕರ ಕ್ವೆಶನ್ ಪೇಪರ್ನ ಮೂರು ಮೂರು ಸಲ ಮಾಡ್ಕೊತ ಕುತ್ಕೊಳ್ಳಲ್ಲ ಅಂತ ನನ್ನ ಒಂದು ಅನಿಸಿಕೆ. ಸೊ ಹಾಗಾಗಿ ಈ ಸಲ ಒಂದು TET ಪರೀಕ್ಷೆ ಆಫ್ಲೈನೇ ಇರುತ್ತೆ. ಸೊ ಅದೇನೇ ಆಗಲಿ, ಆಫ್ಲೈನ್ ಆನ್ಲೈನ್ ಏನಾದರೂ ಆಗಲಿ, ಬಟ್ ನಮ್ಮ ಒಂದು ಪ್ರಿಪ್ರೇಷನ್ ಚೆನ್ನಾಗಿ ಮಾಡ್ಕೊಳ್ಳೋಣ.
ಹೇಗೆ ಮಾಡಿದ್ರು ಕೂಡ ನಾವು ಬರಿತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನಮ್ಮಲ್ಲಿ ಬರಬೇಕು. ಮತ್ತು ಈ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಬರುವಂತಹ ಈ ಫೇಕ್ ನ್ಯೂಸಸ್ ಏನಿದೆ ಅದರಿಂದ ಸ್ವಲ್ಪ ದೂರ ಇರಿ. ಯಾಕಂದರೆ ಒಂದೊಂದು ಚಾನಲಲ್ಲಿ ಒಬ್ಬೊಬ್ಬರು ಒಂದೊಂದು ಮಾಹಿತಿಯನ್ನು ಹೇಳ್ತಾ ಇರ್ತಾರೆ. ಸೊ ಅದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಬೇಡಿ. ಸೊ ಅಂತಿಮವಾಗಿ ಏನು ಸರ್ಕಾರದಿಂದ ನಮಗೆ ಮಾಹಿತಿ ಬರುತ್ತೆ ಅಲ್ಲಿ ತನಕ ವೆಯ್ಟ್ ಮಾಡೋಣ. ಇಷ್ಟು ದಿನವೇ ವೆಯ್ಟ್ ಮಾಡಿದ್ದೀವಂತೆ, ಇನ್ನು ಸ್ವಲ್ಪ ದಿನ ವೆಯ್ಟ್ ಮಾಡಿದ್ರೆ ನಮಗೆ ನಿಜವಾದ ಮಾಹಿತಿ ಗೊತ್ತಾಗುತ್ತೆ. ಅವರು ಆ ಥರ ಹೇಳ್ತಾರೆ, ಇವ್ರು ಈ ಥರ ಹೇಳ್ತಾರೆ, ಈ ಚಾನಲಲ್ಲಿ ಹಿಂಗೆ ಹೇಳಿದ್ರು, ಆ ಥರ ಮಾಡ್ತಾರಂತೆ ಎಕ್ಸಾಮು, ಹಿಂಗೆ ಮಾಡ್ತಾರಂತೆ, ನೀವು ತಲೆನೇ ಕೆಡಿಸ್ಕೋಬೇಡಿ, ಅವ್ರು ಹೇಗಾದರೂ ಮಾಡಲಿ ಎಕ್ಸಾಮು. ಸೊ ಸೋಷಿಯಲ್ ಮೀಡಿಯಾದಿಂದ ಆದಷ್ಟು ದೂರ ಇರಿ. ಎಂಟರ್ಟೈನ್ಮೆಂಟ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನೀವು ಬಳಸಿ ಅಂತ ಹೇಳ್ತಾ, ಸೊ ಇದಿಷ್ಟು ಏನು ನಿಮ್ಮ ಒಂದು TET ಪರೀಕ್ಷೆಗೆ ಯಾವ ರೀತಿ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು, ಟೈಮ್ ಟೇಬಲ್ ನಾನು ಸುಮ್ಮನೆ ಬ್ರೀಫಾಗಿ ಕೊಟ್ಟಿರೋದು. ಸೊ ನಿಮ್ಮ ಒಂದು ಅನುಕೂಲತೆಗೆ ತಕ್ಕ ಹಾಗೆ ನೀವು ನಿಮ್ಮ ಒಂದು ಟೈಮಿಂಗ್ಸ್ನ ನೀವು ನೋಡಿಕೊಂಡು ಟೈಮ್ ಟೇಬಲ್ನ ಹಾಕ್ಕೊಳ್ಳಿ. Because time table ತುಂಬ ಇಂಪಾರ್ಟೆಂಟ್ ಆಗುತ್ತೆ ಎಕ್ಸಾಮ್ನ ಒಂದು ಪ್ರಿಪ್ರೇಷನ್ ಮಾಡ್ಕೋಬೇಕು ಅಂತಂದರೆ. Because ನೀವು ಒಂದು ಸಬ್ಜೆಕ್ಟ್ ಓದ್ತಾ ಇಲ್ಲ ಇಲ್ಲಿ, ಪೇಪರ್ ಒನ್ ಪೇಪರ್ ಟು ಅಂತ ಬಂದಾಗ ಟೋಟಲ್ ಆಗಿ ನೀವು ನೈನ್ ಸಬ್ಜೆಕ್ಟ್ನ ಕವರ್ ಮಾಡಬೇಕಾಗತ್ತೆ. ಸೊ ಪೇಪರ್ ಒನ್ನಲ್ಲಿ ಫೈವ್ ಸಬ್ಜೆಕ್ಟ್ ಇರುತ್ತೆ, ಹಾಗೆ ಪೇಪರ್ ಟೂನಲ್ಲಿ ಫೋರ್ ಇರುತ್ತೆ. ಸೊ ಟೋಟಲ್ ಆಗಿ ನೈನ್ ಸಬ್ಜೆಕ್ಟ್ನ ನೀವು ಓದ್ಕೊಳ್ಬೇಕಾಗುತ್ತೆ. ಒಂದೊಂದು ಸಬ್ಜೆಕ್ಟ್ ಅಂತ ಬಂದಾಗ ನಿಮಗೆ ಸುಮಾರು ಲೆಸನ್ಸ್ ಇರುತ್ತೆ. ಅದರಲ್ಲೂ maths and science, E V S ಇದ್ರೆ ತುಂಬ ಕಠಿಣವಾದಂತಹ ಒಂದು ಸಬ್ಜೆಕ್ಟ್ ಆಗಿರುತ್ತೆ. ಇತ್ತೀಚಿನ ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಹಳನೇ ಕ್ಲಿಷ್ಟಕರವಾಗಿ ಪ್ರಿಪೇರ್ ಮಾಡ್ತಾ ಇರೋದ್ರಿಂದ ನಮ್ಮ ಒಂದು ಪ್ರಿಪ್ರೇಷನ್ ಲೆವೆಲ್ ಕೂಡ ತುಂಬಾ ಚೆನ್ನಾಗಿರಬೇಕು. ಸೊ ಈ ಒಂದು ವಿಡಿಯೋ ಖಂಡಿತವಾಗ್ಲೂ ನಿಮಗೆ ನಾಳೆಯಿಂದ ಓದೋದಕ್ಕೆ ಸ್ಫೂರ್ತಿ ಕೊಡುತ್ತೆ ಅಂತ ನಾನು ಭಾವಿಸ್ತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.